ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಜವಾದ ದೇವರು ಅಂತ ಅಂದ್ರೆ ಯಾರು ಅನ್ನುವ ಪ್ರಶ್ನೆಯನ್ನ ನೇರವಾಗಿ ಕೇಳಿದ್ದಾರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅಂತಹ ಒಂದು ವಚನವನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅರಗು ತಿಂದು ಕರಗುವ ದೈವನೆಂತು ಸರಿ ಎಂಬೆನಯ್ಯ, ಹುರಿಯ ಕಂಡಡೆ ಮುರುಟುವ ದೈವನೆಂತು ಸರಿ ಎಂಬೆನಯ್ಯ, ಅವಸರ ಬಂದಡೆ ಮಾರುವ ದೈವನೆಂತು ಸರಿ ಎಂಬೆನಯ್ಯ, ಅಂಜಿಕೆಯಾದಡೆ ಹೂಳುವ ದೈವನೆಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ. ಅರಗು ತಿಂದು ಕರಗುವ ದೈವನೆಂತು ಸರಿ ಎಂಬೆನಯ್ಯ, ಉರಿಯ ಕಂಡೆಡೆ ಮುರುಟುವ ದೈವನೆಂತು ಸರಿ ಎಂಬೆನಯ್ಯ, ಅವಸರ ಬಂದೆಡೆ ಮಾರುವ ದೈವನೆಂತು ಸರಿ ಎಂಬೆನಯ್ಯ, ಅಂಜಿಕೆಯಾದಡೆ ಹೂಳುವ ದೈವನೆಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವಯ್ಯನೊಬ್ಬನೇ ದೇವ. ನೋಡಿ ಎಂತಹ ಅದ್ಭುತವಾದ ವಚನ. ಒಂಥರ ಇದು ಸೂಜಿ ಚುಚ್ಚಿದಂಗೆ ಹೇಳ್ತಾರೆ ತಮ್ಮ ವಚನದ ಮುಖಾಂತರ. ಅಂದ್ರೆ ಈಗ ಬಸವಣ್ಣನವರು ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಕರಗತಾವೆ ಮುರುಟುತ್ತಾವೆ ಅಂತ ಅವರು ಮೊದಲ ಸಾಲಲ್ಲೇ ಹೇಳ್ತಾರೆ. ಅರಗು ಅಂತ ಅಂದ್ರೆ ಲಕ್ಕ ಅಂತಾರೆ. ಅದನ್ನೇ ತಿಂದು ಕರಗಿ ಹೋಗೋ ದೇವರನ್ನ ನಾನು ಹೆಂಗೆ ದೇವರು ಅಂತ ಅನ್ಬೇಕು? ಕಿಚ್ಚು ಕಂಡರೆ ಮುರುಟಿ ಹೋಗೋ ದೇವರನ್ನ ನಾ ಹೆಂಗೆ ಒಪ್ಕೋಬೇಕು ಅಂತಾರೆ. ಸೀದಾ ಒಂದು ಪ್ರಶ್ನೆ ಅಂದ್ರೆ ಭೌತಿಕವಾಗಿ ವೀಕ್ ಇರೋ ದೇವರ ಬಗ್ಗೆ ಮಾತಾಡ್ತಿದ್ದಾರೆ. ಅಂದ್ರೆ ಸ್ವಲ್ಪ ಆ, ಬಿಸಿ ತಡ್ಕೊಳ್ಳೋಕೆ ತಾಗ್ತಾ ಇಲ್ಲ, ಬಿಸಿಯನ್ನ ತಡ್ಕೊಳ್ಳೋಕೆ ಒಂದು ತಾಕತ್ತಿಲ್ಲದವನ ದೇವರು ಹೆಂಗೆ ಆಗ್ತಾನೆ? ಇದು ಯಾವ ಸೀಮೆ ನ್ಯಾಯ ಬಸವಣ್ಣನವರು ಕೇಳ್ತಾರೆ. ನಗ್ತಾ ನಗ್ತಾನೆ ಚಾಟಿ ಏಟ್ ಕೊಟ್ಟಂಗೆ ತನ್ನ ವಚನದ ಮುಖಾಂತರ ಹೇಳ್ತಾರೆ. ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ, ಅರಗು ತಿಂದು ಕರಗೋ ದೇವರನ್ನ ಅಂದ್ರೆ ಬಿಸಲ ಬಿಸಿಲಾಗಿಟ್ಟು ಕೂತ್ಕೊಂಡು ಇದ್ದಂಗೆ ಕರಗಿ ಹೋಯ್ತು. ಕಿಚ್ಚಿಗೆ ಮುರುಟೋ ಒಂದು ದೇವರು ಅಂದ್ರೆ ನಮ್ಮ ಹುಡುಗರು ಆಡೋ ಪ್ಲಾಸ್ಟಿಕ್ ಸಾಮಾನು ಇದ್ದಂಗೆ, ಅದಕ್ಕಿಂತಲೂ ಗಟ್ಟಿ ಇಲ್ಲ ಅಂದ್ರೆ ಹೆಂಗ್ರಿ? ಅಂದ್ರೆ ಬರೀ ವಸ್ತುಗಳಿಗೆ ಪೂಜೆ ಮಾಡಿದಾಗ ಏನರ್ಥ ಅಂತ ಕೇಳ್ತಾರೆ. ನೆಕ್ಸ್ಟ್ ಸಾಲಲ್ಲಿ ನೋಡೋದಾದ್ರೆ ಬಸವಣ್ಣನವರು ಮತ್ತೊಂದು ಮಾತನ್ನ ಕೇಳ್ತಾರೆ, ನಾವು ಆ ದೇವರನ್ನ ಹೆಂಗೆ ನೋಡ್ಕೋತೀವಿ, ಹೆಂಗೆ ನಡೆಸ್ಕೋತೀವಿ ಅಂತ. ಅವಸರ ಬಂದಾಗ ಅಂದ್ರೆ ಅವಸರ ಬಂದಾಗ ಕೈಯಾಗ ರೊಕ್ಕ ಖಾಲಿಯಾದಾಗ ಮಾರಿಬಿಡೋ ದೇವರನ್ನ ನಾವು ಹೆಂಗೆ ಒಪ್ಕೋಬೇಕು? ಕಳ್ಳಕಾಕರ ಭಯಕ್ಕೆ ಭೂಮಿ ಒಳಗೆ ಹೂಳಾಕಿಡೋ ದೇವರನ್ನ ನಾವು ಹೆಂಗೆ ಸರಿ ಅನ್ಬೇಕು ಅಂತ ಖಡಕ್ಕಾಗಿ ಕೇಳ್ತಾರೆ. ಈ ಆಸ್ತಿ ಪಾಸ್ತಿ ಥರ ನೋಡೋದನ್ನ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ದೇವರನ್ನ ಒಂದು ವಸ್ತು ಥರ ನೋಡೋದು ಸರಿನಾ? ನಮ್ಮ ದೇವರನ್ನ ನಾವೇ ಮಾರೋದು, ಬಚ್ಚಿಡೋದು, ಇದ್ರಾಗೆಲ್ಲ ಏನು ಐತೆ ದೈವತ್ವ ಅಂತ ಬಸವಣ್ಣನವ್ರು ಕೇಳೋದು. ಇದನ್ನೇ ಇವತ್ತಿನ ಕಾಲಕ್ಕೂ ಹೋಲಿಸಿ ನೋಡ್ರಿ. ಕೈಯಾಗಿ ರೊಕ್ಕ ಇಲ್ಲ ಅಂದ್ರೆ ಕೂಡಲೇ ಹಳೆ ಮೊಬೈಲ್ ಮಾರ್ದಂಗೆ ದೇವರನ್ನ ಮಾರೋದು, ಕಳ್ಳ ಬರ್ತಾರೆ ಅಂತ ಬಂಗಾರ ಬೆಳ್ಳಿ ಬಚ್ಚಿಡ್ತಾರಲ್ಲ ಹಾಗೆ ದೇವರನ್ನ ಬಚ್ಚಿಡೋದು. ಹಂಗಾದ್ರೆ ಇದು ದೈವತ್ವನೋ ಇಲ್ಲ ಬರೀ ಆಸ್ತಿನೋ ಅಂತಾರೆ ಬಸವಣ್ಣನವರು. ಶರಣರ ಇಂತಹ ಒಂದು ವಿಚಾರಗಳನ್ನ ಎಲ್ಲರಿಗೂ ಮುಟ್ಟಿಸೋ ಒಂದು ಪ್ರಯತ್ನ ನನ್ನದಾಗಿದೆ. ಇಷ್ಟೆಲ್ಲ ಪ್ರಶ್ನೆಯನ್ನ ಕೇಳಿದ ಮೇಲೆ ಬಸವಣ್ಣನವರು ಸುಮ್ಮನೆ ಬಿಡ್ತಾರಾ? ನಿಜವಾದ ದೇವರು ಯಾರು ಅಂತ ಅವರೇ ಹೇಳ್ತಾರೆ. ಈಗ ವಚನದ ಕೊನೆಯ ಸಾಲಿಗೆ ನೋಡೋದಾದ್ರೆ ಬಹಳ ಮುಖ್ಯವಾದ ಸಾಲಿದು ನೋಡ್ರಿ. ಒಂದು ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ಅಂದರೆ ನಮ್ಮ ನಿಜವಾದ ಸ್ವಭಾವ ಜೊತೆ ಒಂದಾಗಿ ಬೆರೆತು ಹೋಗಿರುವಂತಹ ಆ ಕೂಡಲ ಸಂಗಮ ದೇವ ಒಬ್ಬನೇ ನಿಜವಾದ ದೇವರು ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಬಸವಣ್ಣನವರ ಸಹಜ ಭಾವ ಅಂದ್ರೆ ತಮ್ಮ ಸ್ವಂತ ನ್ಯಾಚುರಲ್ ಸ್ವಾಭಾವಿಕ ನಿಜೈಕ್ಯ ಅಂದ್ರೆ ಆ ಸ್ವಭಾವದ ಜೊತೆ ಪೂರ್ತಿಯಾಗಿ ಒಂದಾಗಿ ಬಿಡೋದು. ಅಂದ್ರೆ ದೇವರು ಹೊರಗಿನ ವಸ್ತುವಲ್ಲ, ಅದು ನಮ್ಮೊಳಗಿನ ಅನುಭವ ಅಂತ ಸರಳವಾಗಿ ಹೇಳಿಬಿಟ್ರು. ಹಂಗಾದ್ರೆ ಈ ಎರಡು ವಿಚಾರಗಳ ಮಧ್ಯೆ ಇರೋದು ಏನು ಅಂತ ನೋಡೋದಾದ್ರೆ, ಹೊರಗಡೆ ಇರೋ ಹಾಳಾಗೋ ಒಂದು ಮಾರಾಟ ಆಗುವಂತ ಒಂದು ಭಯ ಹುಟ್ಟಿಸೋ ದೇವರು, ಮತ್ತೊಂದು ಕಡೆ ಬಸವಣ್ಣನವರು ಹೇಳೋ ಹಾಗೆ ನಮ್ಮ ಒಳಗಿನ ಯಾವತ್ತೂ ಶಾಶ್ವತವಾಗಿರೋ ಬೆಲೆ ಕಟ್ಟಕ್ಕೆ ಆಗದೋ ಆ ಭಯವನ್ನ ಹೋಗಲಾಡಿಸೋ ಆ ಅನುಭವ ಎಷ್ಟು ಚೆನ್ನಾಗಿದೆ ನೋಡಿ. ಹನ್ನೆರಡನೇ ಶತಮಾನದ ಮಾತು ಇವತ್ತಿನ ಕಾಲಕ್ಕೂ ಯಾಕೆ ಬೇಕು, ಇದ್ರಾಗಿರೋ ಸಂದೇಶ ನಮಗೆ ಇವತ್ತಿಗೂ ಹೇಗೆ ಸಂಬಂಧಪಟ್ಟಿದ್ದು ಅಂತ ನೋಡೋಣ. ಈ ವಚನದಿಂದ ನಮಗೆ ಸಿಗುವಂತಹ ಒಂದು ಮೂರು ಮುಖ್ಯವಾದ ಪಾಠಗಳು. ಒಂದನೆಯದು, ಕುರುಡು ನಂಬಿಕೆಗಳನ್ನ ಪ್ರಶ್ನೆ ಮಾಡೋದು, ಕಣ್ಣಿಗೆ ಕಂಡದ್ದನ್ನೆಲ್ಲ ದೇವರು ಅಂತ ಒಪ್ಪಿಕೋಬಾರದು. ಎರಡನೆಯದು, ಹೊರಗೆ ನೋಡೋದನ್ನ ಬಿಟ್ಟು ನಮ್ಮೊಳಗೆ ನೋಡಬೇಕು. ದೈವತ್ವ ಅನ್ನೋದನ್ನ ಹೊರಗಿನ ವಸ್ತುವಲ್ಲ, ಒಳಗಿನ ಅನುಭವದು. ಮೂರನೆಯದಾಗಿ, ನಮ್ಮ ನಿಜವಾದ ಸ್ವಭಾವದ ಜೊತೆ ಒಂದಾಗೋ ಒಂದು ಅದೇ ದೈವತ್ವಕ್ಕೆ ದಾರಿ. ಕೊನೆಗೊಂದು ಪ್ರಶ್ನೆಯನ್ನ ಹೇಳೋದಾದ್ರೆ, ಈ ನಂಬಿಕೆಗಳು ನಮ್ಮನ್ನ ಬಂಧನದಿಂದ ಬಿಡುಗಡೆ ಮಾಡ್ತಾವೋ ಅಥವಾ ಅವು ಕೂಡ ನಾವು ಕಳೆದುಕೊಳ್ಳೋಕೆ ಹೆದರೋಕೆ ಹೆದರೋ ಹಾಗೆ ಮತ್ತೊಂದು ಆಸ್ತಿಯಾಗಿ ಬಿಟ್ಟಾವೋ? ಈ ಪ್ರಶ್ನೆಯನ್ನ ನಮ್ಮೊಳಗೆ ನಾವು ಕೇಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.